ಸಹೋದರ ಸಹೋದರಿಯರೇ, ಅಲ್ಲಾಹು ಸುಬ್ಹಾನಹು ವ ತಆಲಾ ನಮಗೆ ಮಾಡಿರುವ ಬಹಳ ದೊಡ್ಡ ನ್ಯಾಮತ್ ಮಾತನಾಡುವ ಸಾಮರ್ಥ್ಯ ಅಲ್ಲಾಹು ಕೊಟ್ಟಿದ್ದಾನೆ. ಮಾತು ಎಂಬುದು ಕಮ್ಯುನಿಕೇಶನ್ನ ಬಹಳ ದೊಡ್ಡ ಮಾಧ್ಯಮ. ಅದು ಮಾತಾಡುವ ಸಾಮರ್ಥ್ಯ ಅದೆಷ್ಟು ದೊಡ್ಡ ನ್ಯಾಮತ್ ಅಂತ ಅರ್ಥ ಆಗಬೇಕಾದರೆ ಆ ನ್ಯಾಮತ್ ನಿರಾಕರಿಸಲ್ಪಟ್ಟವರಿಗೆ ಮಾತ್ರ ಅದರ ಮಹತ್ವ ತಿಳಿಯುತ್ತದೆ. ಮಾತಾಡಲು ಸಾಧ್ಯ ಇಲ್ಲದ ಮನುಷ್ಯನಿಗೆ ಮಾತು ಎಷ್ಟು ದೊಡ್ಡ ನ್ಯಾಮತ್ ಅಂತ ಅರ್ಥ ಆಗಿರುತ್ತದೆ. ಎಲ್ಲ ವಿಷಯಗಳಲ್ಲೂ ಹಾಗೆ. ಅಲ್ಲಾಹು ನಿಮಗೆ ನೀಡಿರುವ ನ್ಯಾಮತ್ತಿನ ಮಹತ್ವ ಅರ್ಥ ಆಗುವುದು ಆ ನ್ಯಾಮತ್ ನಿರಾಕರಿಸಲ್ಪಟ್ಟಾಗ. ಆರೋಗ್ಯ ಎಷ್ಟು ದೊಡ್ಡ ನ್ಯಾಮತ್ ಅಂತ ಅರ್ಥ ಆಗುವುದು ರೋಗ ಬಂದಾಗ. ರೋಗ ಬಂದಾಗ ಆರೋಗ್ಯದ ಬೆಲೆ ತಿಳಿಯುತ್ತದೆ. ಹೀಗೆ ಮಾತಾಡುವ ಸಾಮರ್ಥ್ಯ ಎಂಬುದು ಅಲ್ಲಾಹು ಸುಬ್ಹಾನಹು ವ ತಆಲಾ ನಮಗೆ ಕೊಟ್ಟಿರುವ ಬಹಳ ದೊಡ್ಡ ಕೊಡುಗೆಯಾಗಿದೆ, ಅಲ್ಲಾಹನ ಅತಿ ದೊಡ್ಡ ಅನುಗ್ರಹವಾಗಿದೆ. ಸಹೋದರ, ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಅಳೆಯುವಲ್ಲಿ ಅವನ ಮಾತುಗಳು ಬಹಳ ದೊಡ್ಡ ಗುರುತಾಗಿರ್ತದೆ. ಒಬ್ಬನ ಮಾತುಗಳಿಂದ ಅವ ಯಾವ ರೀತಿಯ ವ್ಯಕ್ತಿ ಎಂಬುದನ್ನು ನಾವು ಅರ್ಥ ಮಾಡ್ತೇವೆ. ಮಾತಾಡುವಾಗ ಬಹಳ ಜಾಗರೂಕತೆ ಪಾಲಿಸಬೇಕು, ಬಹಳ ಜವಾಬ್ದಾರಿಯುತವಾಗಿರಬೇಕು ಎಂಬುದು ದೀನುಲ್ ಇಸ್ಲಾಮಿನ ಕಟ್ಟುನಿಟ್ಟಾದ ಆದೇಶವಾಗಿದೆ. ಪವಿತ್ರ ಕುರ್ಆನ್ನಲ್ಲಿ ಮತ್ತು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಶಿಕ್ಷಣಗಳಲ್ಲಿ ಹೇಗೆ ಮಾತಾಡಬೇಕು ಎಂಬುದರ ಬಗ್ಗೆ ಸ್ಪಷ್ಟವಾದಂತಹ ವಿವರಣೆ ಇದೆ, ಸ್ಪಷ್ಟವಾದಂತಹ ಮಾರ್ಗದರ್ಶನ ಇದೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಸೂರತುಲ್ ಬಕರಾದಲ್ಲಿ ಬನು ಇಸ್ರಾಯೀಲರೊಂದಿಗೆ ಅಲ್ಲಾಹು ಮಾಡಿದ ಕರಾರನ್ನು ವಿವರಿಸ್ತಾನೆ. ವ ಇದ್ ಅಖದ್ನಾ ಮೀಸಾಕ ಬನಿ ಇಸ್ರಾಯೀಲ, ಬನು ಇಸ್ರಾಯೀಲರೊಂದಿಗೆ ನಾವು ಮಾಡಿರುವಂತಹ ಕರಾರನ್ನು ನೀವು ನೆನಪಿಸಿಕೊಳ್ಳಿ. ಲಾ ತಅಬುದೂನ ಇಲ್ಲಲ್ಲಾಹ್, ಅಲ್ಲಾಹನ ಹೊರತು ಬೇರೆ ಯಾರನ್ನು ಯಾರದೇ ದಾಸ್ಯ ಆರಾಧನೆ ಮಾಡಬಾರ್ದು, ಶಿರ್ಕ್ ಮಾಡಬಾರ್ದು.
ಎರಡನೆಯದು ವಬಿಲ್ ವಾಲಿದೈನಿ ಇಹ್ಸಾನ, ನಿಮ್ಮ ತಂದೆ ಮತ್ತು ತಾಯಂದಿರ ಜೊತೆಗೆ ಬಹಳ ಸೌಜನ್ಯದಿಂದ ವರ್ತಿಸಬೇಕು, ಇಹ್ಸಾನ್ನಿಂದ ವರ್ತಿಸಬೇಕು. ವದಿಲ್ ಕುರ್ಬಾ ವಲ್ ಯತಾಮ ವಲ್ ಮಸಾಕಿನ್, ನಿಮ್ಮ ಸಂಬಂಧಿಕರೊಂದಿಗೆ, ಅದೇ ರೀತಿ ಅನಾಥರೊಂದಿಗೆ, ಯತೀಮ್ಗಳೊಂದಿಗೆ ಮತ್ತು ಮಿಸ್ಕೀನ್ಗಳೊಂದಿಗೆ ನೀವು ಬಹಳ ಸೌಜನ್ಯದಿಂದ ವರ್ತಿಸಬೇಕು. ವಕೂಲು ಲಿನ್ನಾಸಿ ಹುಸ್ನ, ಜನರೊಡನೆ ನೀವು ಒಳ್ಳೆಯ ಮಾತುಗಳನ್ನು ಮಾತ್ರ ಆಡಬೇಕು. ಜನರೊಂದಿಗೆ ನೀವು ಒಳ್ಳೆಯ ಮಾತುಗಳನ್ನು ಮಾತ್ರ ಆಡಬೇಕು. ಇದು ಪವಿತ್ರ ಕುರ್ಆನ್ನ ಬಹಳ ಸ್ಪಷ್ಟವಾದಂತಹ ನೇರವಾದಂತಹ ಮಾರ್ಗದರ್ಶನವಾಗಿದೆ. ಸಹೋದರ ಸಹೋದರಿಯರೇ, ನಾಲಿಗೆ ಎಂಬುದು ಬಹಳ ಪ್ರಮುಖವಾದ ಒಂದು ಅಂಗ ನಮ್ಮ ಶರೀರದ್ದು. ನಿಮ್ಮ ನಾಲಿಗೆಯಿಂದ ಹೊರಬರುವ ಒಂದು ಮಾತು ಅದು ಕೆಲವೊಮ್ಮೆ ರೈಫಲ್ನಿಂದ ಹೊರಬರುವ ಬುಲೆಟ್ಟಿಗಿಂತಲೂ ಅಪಾಯಕಾರಿಯಾಗಿರಬಹುದು. ಒಂದು ನಾಡಿನಲ್ಲಿ, ಒಂದು ಗ್ರಾಮದಲ್ಲಿ, ಒಂದು ರಾಜ್ಯದಲ್ಲಿ ಬಹಳ ದೊಡ್ಡ ಸಂಘರ್ಷ ಉಂಟಾಗಲು, ಬಹಳ ದೊಡ್ಡ ಕಲಹ ಉಂಟಾಗಲು, ಒಂದು ನಾಡಿನ ಆರೋಗ್ಯ ಹಾಳಾಗಲು ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಒಬ್ಬ ವ್ಯಕ್ತಿಯ ಅಜಾಗರೂಕತೆಯ ಒಂದು ಮಾತು ಸಾಕಂತ. ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಒಬ್ಬ ವ್ಯಕ್ತಿಯ ಅಜಾಗರೂಕತೆಯ ಒಂದು ಮಾತು ಅದು ಸಾಕು ಒಂದು ನಾಡಿನ ಆರೋಗ್ಯವನ್ನು ಹಾಳು ಮಾಡಲಿಕ್ಕೆ, ಅದು ಸಾಕು ಒಂದು ಪ್ರದೇಶದಲ್ಲಿ ಒಂದು ದೊಡ್ಡ ಸಂಘರ್ಷವನ್ನು, ಕಲಹವನ್ನು ಉಂಟು ಮಾಡಲಿಕ್ಕೆ. ಅದೇ ರೀತಿ ಒಂದು ಕುಟುಂಬ ದುರ್ಬಲ ಆಗಲಿಕ್ಕೆ, ಒಂದು ಕುಟುಂಬ ಶಿಥಿಲ ಆಗಲಿಕ್ಕೆ ಆ ಕುಟುಂಬದ ಒಬ್ಬ ಜವಾಬ್ದಾರಿಯುತ ವ್ಯಕ್ತಿ ಮಾತಾಡುವ ಅಸಂಬದ್ಧವಾದ ಒಂದು ಮಾತು ಸಾಕಾಗ್ತದೆ. ಬೇಜವಾಬ್ದಾರಿತನದ ಒಂದು ಮಾತು ಸಾಕು ಒಂದು ಕುಟುಂಬ ಒಡೆದು ಹೋಗಲಿಕ್ಕೆ, ಒಂದು ಕುಟುಂಬ ಛಿದ್ರ ಆಗಲಿಕ್ಕೆ. ಆದ್ದರಿಂದ ಸಹೋದರರೇ, ನಾವೆಲ್ಲ ಮಾತಾಡುವಾಗ ಎಲ್ಲಾ ಸಂದರ್ಭಗಳಲ್ಲೂ ಎಲ್ಲಾ ಕಡೆಗಳಲ್ಲೂ ಬಹಳ ಜವಾಬ್ದಾರಿಯುತವಾಗಿರ್ಬೇಕು, ಬಹಳ ಜವಾಬ್ದಾರಿಯುತವಾಗಿರಬೇಕು. ಮಾತು ಹೇಗೆ ಇರಬೇಕು ಎಂಬುದಕ್ಕೆ ಸಂಸ್ಕಾರ ಇದೆ, ಹೇಗೆ ಮಾತಾಡಬೇಕು ಎಂಬುದಕ್ಕೆ ನಿಯಮ ಇದೆ, ಹೇಗೆ ಮಾತಾಡಬೇಕು ಎಂಬುದಕ್ಕೆ ಶಿಷ್ಟಾಚಾರ ಇದೆ.
ಅದೇ ರೀತಿ ಒಬ್ಬ ಮನುಷ್ಯನ ವ್ಯಕ್ತಿತ್ವವನ್ನು ಅಳೆಯುವ ಮಾಧ್ಯಮ ಅದು. ನೀವೊಬ್ಬ ವ್ಯಕ್ತಿಯನ್ನು ಭೇಟಿಯಾದರೆ ಬಹಳ ಸಂಸ್ಕಾರವಂತ ಮನುಷ್ಯ, ಬಹಳ ಡೀಸೆಂಟ್ ಜೆಂಟಲ್ಮ್ಯಾನ್, ಅಥವಾ ಒಬ್ಬ ಬಡಾಯಿ, ಅಹಂಕಾರಿ, ಹೀಗೆಲ್ಲ ನಾವು ಒಬ್ಬ ವ್ಯಕ್ತಿಯನ್ನು ಗುರುತಿಸುವುದಕ್ಕೆ ಬಹಳ ದೊಡ್ಡ ಮಾನದಂಡ ಏನೆಂದರೆ ಅವನ ಮಾತುಗಳು. ಒಬ್ಬ ವ್ಯಕ್ತಿಯ ಮಾತುಗಳಿಂದ ಅವನ ಸಂಸ್ಕಾರ ನಮಗೆ ಅರ್ಥ ಆಗ್ತದೆ. ಒಬ್ಬ ವ್ಯಕ್ತಿಯ ಮಾತುಗಳನ್ನು ಆಲಿಸಿ ನಾವು ಅವನನ್ನು ಅಳೆಯುತ್ತೇವೆ. ಅವ ಇಂತಹ ಒಬ್ಬ ಮನುಷ್ಯ ಅಂತ ನಾವು ಅವನನ್ನು ಅಳೆಯುತ್ತೇವೆ. ಅಂದರೆ ನಿಮ್ಮ ಮಾತು ನಿಮ್ಮ ವ್ಯಕ್ತಿತ್ವ ಹೇಗೆ ಎಂಬುದನ್ನು ಪರಿಚಯಿಸ್ತದೆ. ಸಹೋದರ ಸಹೋದರಿಯರೇ, ಸಮಸ್ಯೆಗಳನ್ನು ಸೃಷ್ಟಿಸಲಿಕ್ಕೂ ಸಮಸ್ಯೆಗಳನ್ನು ಪರಿಹರಿಸಲಿಕ್ಕೂ ಮಾತುಗಳಿಗೆ ಸಾಧ್ಯ. ನೀವು ಆಡುವ ಕೆಲವು ಮಾತುಗಳು ಒಂದೋ ಧಾರಾಳ ಸಮಸ್ಯೆಗಳನ್ನು ಸೃಷ್ಟಿಸಬಹುದು, ಅಥವಾ ನೀವಾಡುವ ಕೆಲವು ಮಾತುಗಳು ಇಂದಾಗಿ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬಹುದು. ಹೇಟ್ ಸ್ಪೀಚಿನ ಕಾಲ ಇದು. ಹೇಟ್ ಸ್ಪೀಚ್ ನ ಬಗ್ಗೆ ಸುಪ್ರೀಂ ಕೋರ್ಟು ಬಹಳ ದೊಡ್ಡ ಮಟ್ಟದಲ್ಲಿ ಕಳವಳ ವ್ಯಕ್ತಪಡಿಸ್ತಾ ಇದೆ. ಮಾತು ಬಾಂಬ್ಗಳಿಗಿಂತ ಅಪಾಯಕಾರಿ ಅಂತ ಹೇಳಲಾಗುತ್ತದೆ. ಒಂದು ಬಾಂಬ್ ಒಂದು ಕಡೆ ಹಾಕಿದ್ರೆ ಎಲ್ಲಿ ಹಾಕಲಾಗಿದೆಯೋ ಅಲ್ಲಿ ಮಾತ್ರ ನಾಶ ನಷ್ಟ ಆಗುವುದು. ಆದರೆ ಮಾತುಗಳು ಹಾಗಲ್ಲ. ಎಲ್ಲೋ ಆಡಿದ ಮಾತುಗಳು, ಎಲ್ಲೋ ಮಾಡಿದ ಹೇಟ್ ಸ್ಪೀಚ್, ಅದು ಬೇರೆ ಯಾವುದೆಲ್ಲ ಕಡೆಗಳಲ್ಲಿ ಎಷ್ಟೆಷ್ಟು ಅನಾಹುತಗಳನ್ನು ಉಂಟು ಮಾಡುತ್ತದೆ, ನಮಗದರ ಅನುಭವ ಕೂಡ ಇದೆ. ಎಲ್ಲೋ ಹೇಳಿದ ಮಾತುಗಳು, ಎಲ್ಲೋ ಮಾಡುವ ಭಾಷಣ, ಎಲ್ಲೋ ನಡೆಯುವ ಹೇಟ್ ಸ್ಪೀಚ್, ಕಾಶ್ಮೀರದಲ್ಲಿ ನಡೆಯುವ ಹೇಟ್ ಸ್ಪೀಚಿನಿಂದಾಗಿ ತಮಿಳುನಾಡಿನಲ್ಲಿ ಸಮಸ್ಯೆಗಳುಂಟಾಗಬಹುದು. ಮಾತು ಎಂಬುದು ಬಾಂಬ್ಗಳಿಗಿಂತ ಅಪಾಯಕಾರಿ ಅಂತ. ಆದ್ದರಿಂದಲೇ ಪವಿತ್ರ ಕುರ್ಆನ್ನಲ್ಲಿ ಮತ್ತು ಹದೀಸ್ಗಳಲ್ಲಿ ನೀವು ಹೇಗೆ ಮಾತಾಡಬೇಕು ಎಂಬುದಕ್ಕೆ ಬಹಳಷ್ಟು ಶಿಷ್ಟಾಚಾರಗಳನ್ನು ಕಲಿಸಿಕೊಡಲಾಗಿದೆ. ನಿಮ್ಮ ಮಾತುಗಳಲ್ಲಿ ನಿಮಗಿರಬೇಕಾದ ಜವಾಬ್ದಾರಿ, ನೀವಾಡುವ ಒಂದೊಂದು ಮಾತುಗಳಲ್ಲೂ ನಿಮಗಿರುವಂತಹ ಹೊಣೆಗಾರಿಕೆ, ಇವುಗಳ ಬಗ್ಗೆ ಪವಿತ್ರ ಕುರ್ಆನ್ನಲ್ಲಿ ಮತ್ತು ಹದೀಸಿನಲ್ಲಿ ಧಾರಾಳ ಚರ್ಚಿಸಲಾಗಿದೆ. ಕೆಲವೊಮ್ಮೆ ದೀರ್ಘವಾದ ಮೌನ, ಪ್ರತಿಕ್ರಿಯೆ ವ್ಯಕ್ತಪಡಿಸದೇ ಇರುವುದು, ಅದು ಎಷ್ಟೋ ಸಮಸ್ಯೆಗಳನ್ನು ಪರಿಹರಿಸುವಂತಹ ಒಂದು ಮಾರ್ಗವಾಗಿರುತ್ತದೆ. ಕೆಲವು ವಿಷಯಗಳಿಗೆ ನೀವು ಪ್ರತಿಕ್ರಿಯಿಸಬಾರದು. ಕೆಲವು ವಿಷಯಗಳಿಗೆ ಪ್ರತಿಕ್ರಿಯಿಸುವುದು, ಒಳ್ಳೆಯ ರೀತಿಯಲ್ಲಿ ಪ್ರತಿಕ್ರಿಯೆ ವ್ಯಕ್ತಪಡಿಸುವುದು ಪರಿಹಾರ ಆಗಿರಬಹುದು. ಕೆಲವು ವಿಷಯಗಳ ಬಗ್ಗೆ ನೀವು ಮೌನ ತಾಳುವುದು ಕೂಡ ದೊಡ್ಡ ಪರಿಹಾರವಾಗಿರುತ್ತದೆ. ಅದಕ್ಕೆ ಪ್ರತಿಕ್ರಿಯೆ ವ್ಯಕ್ತಪಡಿಸದೇ ಇರುವುದು.
ಸ್ಮೈಲ್ ಮತ್ತು ಸೈಲೆನ್ಸ್ ಎರಡು ದೊಡ್ಡ ವೆಪನ್ಸ್ಗಳು ಅಂತ ಹೇಳಲಾಗುತ್ತದೆ. ಒಂದು ಫ್ಯಾಮಿಲಿಯಲ್ಲಿ, ಒಂದು ಸಮಾಜದಲ್ಲಿ ಮುಗುಳು ನಗೆ ಮತ್ತು ಮೌನ, ಸ್ಮೈಲ್ ಮತ್ತು ಸೈಲೆನ್ಸ್. ಮುಗುಳು ನಗೆ ಟು ಸಾಲ್ವ್ the problems. ಮುಗುಳು ನಗೆಯ ಮೂಲಕ ಧಾರಾಳ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಬಹುದು. ಬಹಳ ಮುಖ್ಯವಾಗಿ ನಿಮ್ಮ ಕುಟುಂಬಗಳಲ್ಲಿ ಸ್ಮೈಲ್ನಿಂದಾಗಿ, ಸಮಾಜದಲ್ಲಿ ಕೂಡ ಮುಗುಳು ನಗೆಯಿಂದ ಬಹಳಷ್ಟು ಸಮಸ್ಯೆಗಳನ್ನು ನಿಮಗೆ ಪರಿಹರಿಸಿಕೊಳ್ಬಹುದು. ಅದೇ ರೀತಿ ಸೈಲೆನ್ಸ್, ಮೌನ, ಟು ಅವಾಯ್ಡ್ the problems ಅಂತ ಹೇಳುವುದು. ಸಮಸ್ಯೆಗಳನ್ನು ಬಾರದಂತೆ ನೋಡಿಕೊಳ್ಳಿಕ್ಕೆ ಮೌನ ಬಹಳ ದೊಡ್ಡ ಪರಿಹಾರ. ಕೆಲವು ಸಂದರ್ಭಗಳಲ್ಲಿ ಮೌನ ವಹಿಸುವುದು ಸಮಸ್ಯೆಗಳನ್ನು ಪರಿಹರಿಸುವ ಬಹಳ ದೊಡ್ಡ ಮಾರ್ಗ ಆಗಿರುತ್ತದೆ. ಕೆಲವು ವಿಷಯಗಳಿಗೆಲ್ಲ ನೀವು ಪ್ರತಿಕ್ರಿಯೆ ಕೊಡಲೇಬಾರದು. ನಿಮ್ಮ ಬಗ್ಗೆ ಯಾರೋ ಏನೋ ಹೇಳಿದ್ದಾರೆ ಅಂತ ಇಂದ ವಿಷಯ ನಿಮಗೆ ಸಿಗ್ತದೆ. ನಿಮ್ಮ ಬಗ್ಗೆ ಯಾರೋ ಒಬ್ಬ ಏನೋ ಹೇಳಿದ್ದಾನೆ ಅಂತ, ಹೀಗೆ ಹೀಗೆ ನಿಮ್ಮ ಬಗ್ಗೆ ಅವ ದೂರ್ತಾ ಇದ್ದಾನೆ, ನಿಮ್ಮ ಬಗ್ಗೆ ಇಂತಹ ವಿಷಯಗಳನ್ನು, ಕೆಟ್ಟ ವಿಷಯಗಳನ್ನೆಲ್ಲ ಹೇಳ್ತಾ ಇದ್ದಾನೆ. ಅದಕ್ಕೆಲ್ಲ ನೀವು ಪ್ರತಿಕ್ರಿಯೆ ವ್ಯಕ್ತಪಡಿಸಲಿಕ್ಕೆ ಹೋಗಬಾರದು. ಯಾಕೆಂದ್ರೆ ನಾವು ನಮ್ಮ ಮುಖವನ್ನು ಇಲ್ಲಿಯ ತನಕ ನೋಡ್ಲಿಲ್ಲ. ಜಗತ್ತಿನಲ್ಲಿ ಯಾರು ಕೂಡ ಅವರು ಅವರ ಮುಖವನ್ನು ನೋಡಿದವರಿಲ್ಲಲ್ಲ. ನನ್ನ ಮುಖವನ್ನು ಇಲ್ಲಿನ ತನಕ ನಾನು ನೋಡ್ಲಿಲ್ಲ. ಇದರ ಪ್ರತಿಬಿಂಬ ಮಾತ್ರ ನೋಡಿದ್ದು ಮಿರರ್ನಲ್ಲಿ, ಕನ್ನಡಿಯಲ್ಲಿ. ನಮ್ಮ ಮುಖದ ಪ್ರತಿಬಿಂಬ ಮಾತ್ರ ನಾವು ನೋಡಿರುವುದು. ಜಗತ್ತಿನಲ್ಲಿ ಎಲ್ಲರೂ ಕೂಡ, ಜಗತ್ತಿನಲ್ಲಿ ಯಾವುದೇ ಒಬ್ಬ ಮನುಷ್ಯ ಅವನ ಮುಖವನ್ನು ನೇರವಾಗಿ ಅವ ನೋಡಿದವ ಇಲ್ಲವೇ ಇಲ್ಲ ಈ ಜಗತ್ತಿನಲ್ಲಿ, ಸಾಧ್ಯವೇ ಇಲ್ಲ ಅದು. ನಿಮ್ಮ ಮುಖವನ್ನು ನಿಮಗೆ ನೋಡಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ನಿಮ್ಮ ಮುಖದ ಪ್ರತಿಬಿಂಬವನ್ನು ಮಾತ್ರ ನೀವು ನೋಡುವುದು ಕನ್ನಡಿಯಲ್ಲಿ, ಮಿರರ್ನಲ್ಲಿ. ಕನ್ನಡಿ ಚೆನ್ನಾಗಿದ್ರೆ ನಿಮ್ಮ ಮುಖ ಬಹಳ ಚೆನ್ನಾಗಿ ಕಾಣ್ತದೆ. ಕನ್ನಡಿ ಹಾಳಾಗಿದ್ರೆ, ಕನ್ನಡಿ ಕಪ್ಪು ಕಪ್ಪಾಗಿದ್ರೆ ಏನಾಗ್ತದೆ? ನಿಮ್ಮ ಮುಖವು ಕಪ್ಪು ಕಪ್ಪಾಗಿ ಕಾಣ್ತದೆ. ನೀವೆಷ್ಟು ಬಿಳಿ ಇದ್ರೂ ನಿಮ್ಮ ಮುಖ ಕಪ್ಪು ಕಪ್ಪಾಗಿ ಕಾಣ್ತದೆ. ಕನ್ನಡಿ ಚೆನ್ನಾಗಿದ್ರೆ ನೀವೆಷ್ಟು ಕಪ್ಪಾಗಿದ್ರೂ ಕೆಲವೊಮ್ಮೆ ನಿಮ್ಮ ಮುಖ ಸ್ವಲ್ಪ ಬಿಳಿ ಬಿಳಿಯಾಗಿ ಚಂದ ಕಾಣ್ತದೆ. ಇನ್ನು ಕೆಲವು ಕನ್ನಡಿಗಳು ನಿಮ್ಮನ್ನು ಬಹಳ ಕುಂಟನಾಗಿ ತೋರಿಸ್ತದೆ, ನಿಮ್ಮನ್ನು ಉದ್ದವಾಗಿ ತೋರಿಸುವ ಕನ್ನಡಿ. ಬೇರೆ ಬೇರೆ ರೀತಿಯ ಕನ್ನಡಿಗಳನ್ನೆಲ್ಲ ನೀವು ನೋಡಿರ್ಬೋದು. ಮ್ಯೂಸಿಯಂನೆಲ್ಲ ನಾವು ಹೋದ್ರೆ ಹಲವು ರೀತಿಯ ಕನ್ನಡಿಗಳಲ್ಲೇ ಇದೆ. ಅಂದ್ರೆ ನೀವು ನಿಮ್ಮನ್ನು ನೋಡಿರುವುದು ಕನ್ನಡಿಯಲ್ಲಿ ಮಾತ್ರ, ನಿಮ್ಮ ಮುಖವನ್ನು ನೀವು ನೋಡ್ಲೇ ಇಲ್ಲ, ಸಾಧ್ಯವೇ ಇಲ್ಲ ಅದು.
ಕನ್ನಡಿ ಒಳ್ಳೆಯದಾದರೆ ನಿಮ್ಮ ಮುಖ ಬಹಳ ಚಂದ ಕಾಣುತ್ತದೆ. ಕನ್ನಡಿ ಕೆಟ್ಟದ್ದಾದರೆ ನಿಮ್ಮ ಮುಖವೂ ಕೆಟ್ಟದಾಗಿ ಕಾಣ್ತದೆ. ಇದೇ ರೀತಿ ಮನುಷ್ಯರು ಇದ್ದಾರೆ. ಮನುಷ್ಯರು ಒಳ್ಳೆಯವರಾದರೆ ಅವ ನಿಮ್ಮ ಬಗ್ಗೆ ಒಳ್ಳೆಯದನ್ನೇ ಹೇಳ್ತಾನೆ, ಅವ ಕೆಟ್ಟವನಾದರೆ ನಿಮ್ಮ ಬಗ್ಗೆ ಕೆಟ್ಟದನ್ನೇ ಹೇಳ್ತಾನೆ. ಬಹಳ ಸಿಂಪಲ್. ಯಾರೇ ಇರಲಿ, ಒಳ್ಳೆಯ ಮನುಷ್ಯ ಆದರೆ ಅವ ಇನ್ನೊಬ್ಬನ ಬಗ್ಗೆ ಒಳ್ಳೆಯ ವಿಚಾರಗಳನ್ನು ಮಾತ್ರ ಪ್ರಸ್ತಾಪಿಸ್ತಾನೆ. ಅವ ಇನ್ನೊಬ್ಬರ ಬಗ್ಗೆ ಒಳ್ಳೆಯದ ಬಗ್ಗೆ ಮಾತ್ರ ಮಾತ್ರ ಮಾತಾಡ್ತಾನೆ. ಇನ್ನು ಆ ವ್ಯಕ್ತಿ ಕೆಟ್ಟವನಾಗಿದ್ದರೆ, ಅವ ದುಷ್ಟನಾಗಿದ್ದರೆ, ಅವ ಬೇರೆಯವರ ಬಗ್ಗೆ ಕೆಟ್ಟದ್ದು ಮಾತ್ರ ಮಾತಾಡ್ತಾನೆ, ಕೆಟ್ಟದ್ದು ಮಾತ್ರ ಹೇಳ್ತಾನೆ. ಆದ್ದರಿಂದ ನನ್ನ ಬಗ್ಗೆ ಯಾರೋ ಏನೋ ಹೇಳಿದ್ದಾರೆ ಎಂಬುದರ ಬಗ್ಗೆ ತಲೆ ಕೆಡಿಸಿಕೊಳ್ಬೇಕಾದ ಅಗತ್ಯವೇ ಇರುವುದಿಲ್ಲ. ಯಾಕೆಂದ್ರೆ ಆ ಮನುಷ್ಯ ಕೆಟ್ಟವಾದ ಕಾರಣಕ್ಕೆ ಅವ ನನ್ನ ಬಗ್ಗೆ ಕೆಟ್ಟದ್ದು ಹೇಳ್ತಾ ಇದ್ದಾನೆ. ಕೆಟ್ಟ ಕನ್ನಡಿಯಲ್ಲಿ ನನ್ನನ್ನು ನೋಡುವಾಗ ಹೇಗೆಯೋ ಹಾಗೆ. ಅಂದ್ರೆ ಸಹೋದರರೇ, ಕೆಲವು ವಿಷಯಗಳಿಗೆ ನೀವು ಪ್ರತಿಕ್ರಿಯಿಸಲೇಬಾರದು. ಮೌನ, ಅಸ್ಸುಮ್ತು ಹಿಕ್ಮತುನ್ ವ ಖಲೀಲುನ್ ಫಾಯಿಲುಹು. ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಸುಮ್ತ್ ಎಂಬುದು, ಮೌನ ಎಂಬುದು ಬಹಳ ದೊಡ್ಡ ವಿವೇಕ ಅಂತ ಅಲ್ಲಾಹನ ಪ್ರವಾದಿ ಕಲಿಸಿಕೊಡ್ತಾರೆ. ಬಹಳ ದೊಡ್ಡ ಬುದ್ಧಿವಂತಿಕೆ ಮೌನಿಯಾಗಿರುವುದು ನೀವು. ವ ಖಲೀಲುನ್ ಫಾಯಿಲುಹು, ಇದು ತಿಳಿದವರು ಬಹಳ ಕಡಿಮೆ ಅಲ್ಲಾಹನ ಪ್ರವಾದಿ ಹೇಳುವುದು. ಇದು ಮಾಡುವವರು, ಪ್ರಾಯೋಗಿಕವಾಗಿ ಮಾಡುವವರು ಬಹಳ ಕಡಿಮೆ ಮಂದಿ ಮಾತ್ರ. ಆದ್ದರಿಂದ ಸಹೋದರ ಸಹೋದರಿಯರೇ, ಮೈ ಯಲ್ಮಲ್ಲಿ ಮಾ ಬೈನ ಲಿಹಿಯೈಹಿ ವಮಾ ಬೈನ ರಿಜ್ಲೈಹಿ ಅಲ್ ಮನ್ ಲಹುಲ್ ಜನ್ನ. ಎಷ್ಟು ದೊಡ್ಡ ವಿಷಯ ಅದು. ಅಲ್ಲಾಹನ ಪ್ರವಾದಿ ಹೇಳುವುದು, ನಿಮ್ಮ ನಾಲಗೆ ಮತ್ತು ನಿಮ್ಮ ಗುಪ್ತಾಂಗ ಇದೆರಡರ ಬಗ್ಗೆ ನನಗೆ ನೀನು ಭರವಸೆ ಕೊಡುವುದಾದರೆ ಇದನ್ನು ಕಾಪಾಡಿಕೊಳ್ಳುತ್ತೇವೆ, ಇದನ್ನು ನಾವು ಹಾಳು ಮಾಡುವುದಿಲ್ಲ, ಇದನ್ನು ನಾವು ಸಂರಕ್ಷಿಸ್ತೇವೆ ಎಂದು ನೀವು ನನಗೆ ಭರವಸೆ ಕೊಡುವುದಾದರೆ ಅಲ್ ಮನ್ ಲಹುಲ್ ಜನ್ನ, ನಿಮಗೆ ಸ್ವರ್ಗ ಕೊಡುತ್ತೇನೆ ಅಂತ ನಾನು ಭರವಸೆ ಕೊಡ್ತಾ ಇದ್ದೇನೆ. ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುವುದು. ಸಹೋದರರೇ, ಬಹಳ ದೊಡ್ಡ ವಿಷಯ ಅಲ್ಲಾಹನ ಪ್ರವಾದಿ ಕಲಿಸಿಕೊಟ್ಟದ್ದು. ನಿಮ್ಮ ನಾಲಗೆ ಮತ್ತು ನಿಮ್ಮ ಗುಪ್ತಾಂಗವನ್ನು ನೀವು ಅದರ ಪಾವಿತ್ರತೆಯನ್ನು ಕಾಪಾಡಿಕೊಳ್ಬೇಕು. ಅಲ್ಲಾಹನ ಪ್ರವಾದಿಯ ಆದರ್ಶ, ಅಲ್ಲಾಹನ ಪ್ರವಾದಿ ಸಮಾಜದಲ್ಲಿ ಉಂಟು ಮಾಡಿರುವ ಸುಧಾರಣೆ, ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂದ ಬದಲಾವಣೆ, ಅಲ್ಲಾಹನ ಪ್ರವಾದಿ ತಂದ ರೆವಲ್ಯೂಷನ್, ಕ್ರಾಂತಿ, ಅದೆಲ್ಲದಕ್ಕೂ ಅಲ್ಲಾಹನ ಪ್ರವಾದಿಯ ಸ್ವಭಾವದೊಂದಿಗೆ, ಚಾರಿತ್ರ್ಯದೊಂದಿಗೆ ನೇರವಾದ ಸಂಬಂಧ ಇದೆ. ಅಲ್ಲಾಹನ ಪ್ರವಾದಿ ಜಗತ್ತಿನಲ್ಲಿ ಉಂಟು ಮಾಡಿರುವ ಕ್ರಾಂತಿಗೆ, ಬದಲಾವಣೆಗೆ ಅಲ್ಲಾಹನ ಪ್ರವಾದಿಯ ಚಾರಿತ್ರ್ಯದೊಂದಿಗೆ, ವ್ಯಕ್ತಿತ್ವದೊಂದಿಗೆ ನೇರವಾದ ಸಂಬಂಧ ಇದೆ.
ಅಲ್ಲಾಹನ ಪ್ರವಾದಿಯೊಂದಿಗೆ ಮದ್ದೀನು ಯಾ ರಸೂಲಲ್ಲಾ ಅಂತ ಪ್ರಶ್ನಿಸಲಾಯಿತು. ಪ್ರವಾದಿಯವರ ದೀನ್ ಅಂದರೇನು? ದೀನ್ ಅಂದರೇನು? ಅಲ್ಲಾಹನ ಪ್ರವಾದಿ ಕೊಟ್ಟ ಉತ್ತರ ಹುಸ್ನುಲ್ ಖುಲುಕ್ ಅಂತ. ದೀನ್ ಅಂದರೆ ಸಚ್ಚಾರಿತ್ರ್ಯ, ದೀನ್ ಅಂದರೆ ಒಳ್ಳೆಯ ಸ್ವಭಾವ. ಬಹಳಷ್ಟು ಸಂದರ್ಭಗಳಲ್ಲಿ ಅಲ್ಲಾಹನ ಪ್ರವಾದಿ ಉತ್ತರ ಕೊಟ್ಟಿದ್ದಾರೆ. ಮದ್ದೀನು ಯಾ ರಸೂಲಲ್ಲ, ದೀನ್ ಅಂದರೇನು ಪ್ರವಾದಿಯವರೇ? ಅಲ್ಲಾಹನ ಪ್ರವಾದಿ ಹೇಳುವುದು ದೀನ್ ಅಂದರೆ ಹುಸ್ನುಲ್ ಖುಲುಕ್, ಸಚ್ಚಾರಿತ್ರ್ಯವಾಗಿದೆ. ವ ಇನ್ನಕ ಲಅಲಾ ಖುಲುಕಿನ್ ಅಲೀಮ್. ಅಲ್ಲಾಹನ ಪ್ರವಾದಿಯ ಬಗ್ಗೆ ಅಲ್ಲಾಹು ಕೊಡುವ ಸರ್ಟಿಫಿಕೇಟ್ ಅದು. ವ ಇನ್ನಕ ಲಅಲಾ ಖುಲುಕಿನ್ ಅಲೀಮ್. ಪ್ರವಾದಿಯವರೇ, ನಿಮ್ಮ ಚಾರಿತ್ರ್ಯ ಬಹಳ ಶ್ರೇಷ್ಠವಾದದ್ದು, ನಿಮ್ಮ ಸ್ವಭಾವ ಪ್ರವಾದಿಯವರೇ ಬಹಳ ಉನ್ನತ ಮಟ್ಟದಲ್ಲಿದೆ. ಇನ್ನಮಾ ಬುಇಸ್ತು ಲಿಉತಮ್ಮಿಮ ಮಕಾರಿಮಲ್ ಅಖ್ಲಾಕ್. ತನ್ನ ಬಗ್ಗೆ ತಾನಲ್ಲಾಹನ ಪ್ರವಾದಿ ಪರಿಚಯಿಸುವುದು, ನಾನು ಜಗತ್ತಿಗೆ ಬಂದಿರುವುದು ಸಚ್ಚಾರಿತ್ರ್ಯದ ಪರಿಪೂರ್ಣತೆಯನ್ನು ನಿಮಗೆ ತೋರಿಸಿಕೊಡ್ಲಿಕ್ಕೆ. ಮಕಾರಿಮಲ್ ಅಖ್ಲಾಕ್, ಶ್ರೇಷ್ಠ ಸ್ವಭಾವಗಳ ಪರಿಪೂರ್ಣತೆಯನ್ನು ನಿಮಗೆ ತೋರಿಸಿಕೊಡುವುದಕ್ಕೆ ನನ್ನನ್ನಲ್ಲಾಹು ಪ್ರವಾದಿಯನ್ನಾಗಿ ಕಳುಹಿಸಿಕೊಟ್ಟಿದ್ದಾನೆ. ಆದ್ದರಿಂದ ದೀನ್ ಅಂದರೇನು ಎಂಬ ಪ್ರಶ್ನೆಗೆ ಬಹಳ ಸರಳವಾದ ಉತ್ತರ ಹುಸ್ನುಲ್ ಖುಲುಕ್. ನೀವು ಬಹಳ ಒಳ್ಳೆಯ ಮನುಷ್ಯರಾಗಿರು, ಬಹಳ ಒಳ್ಳೆಯ ಕ್ಯಾರೆಕ್ಟರ್, ಬಹಳ ಒಳ್ಳೆಯ ಚಾರಿತ್ರ್ಯ. ಫಬಿಮಾ ರಹ್ಮತಿನ್ ಮಿನಲ್ಲಾಹಿ ಲಿಂತ ಲಹುಂ ವಲೌ ಕುಂತ ಫಲ್ಲನ್ ಗಲೀಲಲ್ ಕಲ್ಬಿ ಲಂ ಫಲ್ಲು ಮಿನ್ ಹೌಲಿಕ್. ಅಲ್ಲಾಹನ ಪ್ರವಾದಿಯ ಬಗ್ಗೆ ಅಲ್ಲಾಹು ಹೇಳು, ಪ್ರವಾದಿಯವರೇ, ನೀವು ಒಬ್ಬ ವಿನಯಶೀಲನಾಗಿರುವುದು, ನೀವು ಬಹಳ ಮೃದು ಹೃದಯದ ವ್ಯಕ್ತಿಯಾಗಿರುವುದು ಅದಲ್ಲಾಹನ ಅತಿ ದೊಡ್ಡ ಔದಾರ್ಯವಾಗಿದೆ, ಅದಲ್ಲಾಹನ ರಹಮತ್ತಾಗಿದೆ. ವಲೌ ಕುಂತ ಫಲ್ಲನ್ ಗಲೀಲಲ್ ಕಲ್ಬಿ ಲಂ ಫಲ್ಲು ಮಿನ್ ಹೌಲಿಕ್. ಪ್ರವಾದಿಯವರೇ, ನೀವು ಕಠಿಣ ಮನಸ್ಸಿನವರಾಗಿದ್ದರೆ ನಿಮ್ಮ ಬಳಿ ಮನುಷ್ಯರು ಬರ್ತಾ ಇರಲಿಲ್ಲ ಎಂದು ವಹಿ ಬರುತ್ತಿರುವ ಅಲ್ಲಾಹನ ಪ್ರವಾದಿಯ ಬಗ್ಗೆ ಅಲ್ಲಾಹು ಹೇಳಿಕೊಡುವುದು. ಜನರು ನಿಮ್ಮ ಬಳಿ ಬರುವುದು ನಿಮ್ಮ ಕ್ಯಾರೆಕ್ಟರಿಗೆ, ನಿಮ್ಮ ಹುಸ್ನುಲ್ ಖುಲುಕಿಗೆ, ನಿಮ್ಮ ಮೃದು ವ್ಯಕ್ತಿತ್ವ. ಈ ಕಾರಣದಿಂದಾಗಿ ಪ್ರವಾದಿಯವರೇ ಜನರು ನಿಮ್ಮ ಬಳಿ ಬರ್ತಾರೆ ಎಂದಲ್ಲಾಹನ ಪ್ರವಾದಿಯ ಬಗ್ಗೆ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳು. ಸಹೋದರರೇ, ಇಬಾದತ್ ಮಾಡುವ ನಾವು ಬಹಳ ನಿಷ್ಠೆಯಿಂದ 5 ಸಲ ನಮಾಜ್, ಒಂದು ಜಮಾಅತ್ ಮಿಸ್ ಆಗುವುದಿಲ್ಲ.
ಬಹಳ ನಿಷ್ಠೆಯಿಂದ ಇಬಾದತ್ ಮಾಡುವ ನಾವು, ಆ ಇಬಾದತ್ತುಗಳಿಂದ ನಾವು ಗಳಿಸುತ್ತಿರುವ ಆಧ್ಯಾತ್ಮಿಕವಾದ ಶಕ್ತಿ, ಇಬಾದತ್ತುಗಳಿಂದ ನೀವು ಆಧ್ಯಾತ್ಮಿಕ ಶಕ್ತಿಯನ್ನು ಗಳಿಸಬೇಕು. ಇಬಾದತ್ತುಗಳಿರುವುದು ಅದು. ಹಾಗೆ ಇಬಾದತ್ತುಗಳಿಂದ ನೀವು ಗಳಿಸಿರುವ ಆಧ್ಯಾತ್ಮಿಕ ಶಕ್ತಿ ನಿಮ್ಮ ಚಾರಿತ್ರ್ಯವನ್ನು ರೂಪಿಸುವಲ್ಲಿ, ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಯಾವುದೇ ರೀತಿಯ ಪ್ರಭಾವ ವಹಿಸುತ್ತಿಲ್ಲ ಎಂದಾದರೆ ಸಹೋದರರೇ, ಬಹಳ ದೊಡ್ಡ ಅಪಾಯ ಅದು, ಅತಿ ದೊಡ್ಡ ಅಧಪತನ ಅದು. 5 ಸಲದ ನಮಾಜ್ ನಿಮ್ಮ ಮಾತುಗಳನ್ನು ನಿಯಂತ್ರಿಸುವಲ್ಲಿ ಯಾವ ರೋಲು ಇಲ್ಲ ಎಂದಾದರೆ, 5 ಸಲ ಜಮಾಅತ್ತಾಗಿ ನಮಾಜ್ ಮಾಡುವ ನೀವು, ಆ ಜಮಾಅತ್ ನಮಾಜ್ ನೀವು ಜನರೊಂದಿಗೆ ಮಾತಾಡುವಾಗ ಆ ಮಾತನ್ನು ನಿಯಂತ್ರಿಸುವಲ್ಲಿ ನಿಮ್ಮ ನಮಾಜಿಗೆ ಯಾವ ಪಾತ್ರವೂ ಇಲ್ಲ ಎಂದಾದರೆ ಬಹಳ ದೊಡ್ಡ ಅಧಪತನ ಅದು, ಅತ್ಯಂತ ದೊಡ್ಡ ಅಪಾಯ ಅದು. ಆದ್ದರಿಂದ ಸಹೋದರರೇ, ನಮ್ಮ ಮಾತು ಬಹಳ ಔಚಿತ್ಯಪೂರ್ಣವಾಗಿರಬೇಕು. ವಿಶ್ವಾಸಿಗಳು ಅಸಂಬದ್ಧವಾದ ಮಾತು ಆಡ್ಲೇಬಾರದು, ಅನಗತ್ಯವಾದ ಮಾತು ಆಡ್ಲೇಬಾರದು. ಕುರ್ಆನ್ನ ಕಟ್ಟುನಿಟ್ಟಾದ ಆದೇಶ ಅದು. ಅನಗತ್ಯವಾದ, ಅಸಂಬದ್ಧವಾದ, ಅಶ್ಲೀಲವಾದ, ಅಸಭ್ಯವಾದ ಮಾತುಗಳು ನಿಮ್ಮ ನಾಲಗೆಯಿಂದ ಹೊರಗೆ ಬರಲೇಬಾರದು. ಲೈಸಲ್ ಮುಅ್ಮಿನು ಬಿತ್ವಆನಿ ವಲಲ್ ಲಆನಿ ವಲಲ್ ಫಾಹಿಶಿ ವಲಲ್ ಬದಿ. ಸಹಿಹಾದ ಹದೀಸ್ ಇದಲ್ಲ. ಅಶ್ಲೀಲ ಮಾತುಗಳನ್ನಾಡುವವ, ಅಸಭ್ಯ ಮಾತುಗಳನ್ನಾಡುವವ, ಶಪಿಸುವವ, ಅದೇ ರೀತಿ ಕೆಟ್ಟ ಮಾತುಗಳನ್ನಾಡುವವ ಲೈಸಲ್ ಮುಮಿನ್, ಅವ ವಿಶ್ವಾಸಿ ಅಲ್ವೇ ಅಲ್ಲ ಅಂತ ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಡುತ್ತಾರೆ. ಆದ್ದರಿಂದ ಹೇಗೆ ಮಾತಾಡಬೇಕು ಎಂಬ ವಿವೇಕ ನಮಗೆಲ್ಲ ಇರಬೇಕು. ಬಹಳ ಜವಾಬ್ದಾರಿಯುತವಾಗಿರಬೇಕು ನಾವು ಒಂದೊಂದು ಮಾತುಗಳನ್ನಾಡುವಾಗಲೂ, ಪ್ರತಿಯೊಂದು ಮಾತುಗಳನ್ನಾಡುವಾಗಲೂ ಈ ಮಾತಿನ ಬಗ್ಗೆ ಅಲ್ಲಾಹನೊಂದಿಗೆ ಮಾತಾಡಬೇಕಾಗಿದೆ ಎಂಬ ಪ್ರಜ್ಞೆ ಇರಲೇಬೇಕು ನಮಗೆ. ಬದುಕಿನ ಪ್ರತಿ ಸಂದರ್ಭದಲ್ಲೂ ನೀವಾಡುವ ಪ್ರತಿಯೊಂದು ಮಾತುಗಳ ಬಗ್ಗೆ ನಾಳೆ ಪರಲೋಕದಲ್ಲಿ ಅಲ್ಲಾಹನ ಜೊತೆ ಮಾತಾಡಲೇಬೇಕು, ಅಲ್ಲಾಹನ ಬಳಿ ಇದಕ್ಕೆ ಉತ್ತರಿಸಲೇಬೇಕಾಗಿದೆ ಎಂಬ ಪ್ರಜ್ಞೆ ಇರಬೇಕು ಪ್ರತಿಯೊಬ್ಬರು ಪ್ರತಿಯೊಂದು ಮಾತುಗಳನ್ನಾಡುವಾಗಲೂ. ಎಲ್ಲರೊಂದಿಗೂ ಒಂದೇ ರೀತಿ ಮಾತಾಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾರೊಂದಿಗೆ ಹೇಗೆ ಮಾತಾಡಬೇಕು ಎಂಬ ಅರಿವಿರಬೇಕು ನಮಗೆ. ತಂದೆ ಮತ್ತು ತಾಯಿಯೊಂದಿಗೆ ಹೇಗೆ, ಮಕ್ಕಳೊಂದಿಗೆ ಹೇಗೆ, ನೆರೆಮನೆಯವರೊಂದಿಗೆ ಹೇಗೆ, ಕುಟುಂಬದೊಂದಿಗೆ ಹೇಗೆ, ರೋಗಿಗಳೊಂದಿಗೆ ಹೇಗೆ, ಮರ್ದಿತರೊಂದಿಗೆ ಹೇಗೆ, ಮರ್ದಕರೊಂದಿಗೆ ಹೇಗೆ.
ಯಾರೊಂದಿಗೆ ಹೇಗೆ ಮಾತಾಡಬೇಕು ಎಂಬ ಅರಿವಿರಬೇಕು. ತಂದೆ ಮತ್ತು ತಾಯಿಯ ಜೊತೆ ಹೇಗೆ ಮಾತಾಡಬೇಕು ಅಂತ ಕುರಾನ್ ಕಲಿಸಿಕೊಟ್ಟಿದೆ. ಫಲಾ ತಕುಲ್ಲಹುಮಾ ಉಫ್ಫಿನ್ ವಲಾ ತನ್ಹರ್ಹುಮಾ. ನಿಮ್ಮ ತಂದೆ, ವೃದ್ಧರಾದ ನಿಮ್ಮ ತಂದೆ ತಾಯಿ, ನೀವು 100 ಸಲ ಛೇ ಎಂದು ಹೇಳಿಬಿಡಬಹುದಾದ ವರ್ತನೆ ಖಂಡಿತ ಅವರಿಂದ ಉಂಟಾಗುತ್ತದೆ. ವೃದ್ಧಾಪ್ಯದ ದಿನ, ವೃದ್ಧಾಪ್ಯದಲ್ಲಿ ಮನುಷ್ಯರು ಮಕ್ಕಳಂತೆ ವರ್ತಿಸ್ತಾರೆ. ಆದ್ದರಿಂದ ಒಂದೆರಡು ಸಲ ಅಲ್ಲ, 100 ಸಲ ನೀವು ನಿಮ್ಮ ಬಾಯಿಯಿಂದ ಛೇ ಎಂದು ಹೇಳಿಬಿಡುವ ಸಂದರ್ಭ ಬರಬಹುದು. ವಲಾ ತಕುಲ್ಲಹುಮಾ ಉಫ್ಫಿನ್, ನಿಮ್ಮ ತಂದೆ ಮತ್ತು ತಾಯಿಯೊಂದಿಗೆ ಉಫ್ ಛೇ ಎಂಬ ಒಂದು ಮಾತು ಕೂಡ ನೀವು ಹೇಳಬಾರದು. ವಲಾ ತನ್ಹರ್ಹುಮಾ, ಅವರನ್ನು ಜರೆಯಬೇಡಿ, ಕೋಪಿಸಬೇಡಿ. ತಂದೆ ಮತ್ತು ತಾಯಿಯೊಂದಿಗೆ ಅವರ ವೃದ್ಧಾಪ್ಯದಲ್ಲಿ ಹೇಗೆ ಮಾತಾಡಬೇಕು ಅಂತ ಕುರಾನ್ ಕಲಿಸಿಕೊಡು. ಅಲ್ಲಾಹನ ಪ್ರವಾದಿ ಹೇಳಿದರು, ಮನ್ ಕಾನ ಇಂದಹು ಸಬಿಯನ್ ಫಲ್ಯತಸಬ್ಬಲಹು. ನಿಮ್ಮ ಬಳಿ ಮಕ್ಕಳಿದ್ರೆ ಏನಾಗಬೇಕು? ಮಕ್ಕಳ ಜೊತೆ ಹೇಗಿರ್ಬೇಕು ನೀವು? ಅಲ್ಲಾಹನ ಪ್ರವಾದಿ ಹೇಳುವುದು ಮಕ್ಕಳ ಬಳಿ ನೀವು ಪೊಲೀಸಿನ ಹಾಗೆ ಇರಬೇಕು ಅಂತ ಅಲ್ಲ. ಮನ್ ಕಾನ ಇಂದಹು ಸಬಿಯನ್ ಫಲ್ಯತಸಬ್ಬಲಹು, ನಿಮ್ಮ ಬಳಿ ಮಕ್ಕಳಿದ್ದರೆ ನೀವು ಮಕ್ಕಳಂತೆ ಆಗಬೇಕು ಅಂತ ಅಲ್ಲಾಹನ ಪ್ರವಾದಿ ಹೇಳು. ಮಕ್ಕಳ ಜೊತೆ ನೀವು ಮಕ್ಕಳಂತೆಯೇ ಇರಬೇಕು, ಮಕ್ಕಳ ಜೊತೆ ಮಕ್ಕಳಂತೆಯೇ ನೀವು ಮಾತಾಡಬೇಕು. ಇನ್ನು ವಇದಾ ಖಾತಬಹುಮುಲ್ ಜಾಹಿಲೂನ ಖಾಲು ಸಲಾಂ. ತಿಳಿಗೇಡಿಗಳು ಸುಮ್ಮನೆ ತಕರಾರಿಗೆ ಬಂದಾಗ ನೀವೇನ್ ಮಾಡಬೇಕು? ಯಾರೋ ಒಬ್ಬ ತಿಳಿಗೇಡಿ, ಒಬ್ಬ ಬುದ್ಧಿ ಇಲ್ಲದವ, ಅವ ನಿಮ್ಮೊಂದಿಗೆ ಚರ್ಚೆಗೆ ಬರ್ತಾನೆ, ಅವ ನಿಮ್ಮೊಂದಿಗೆ ವಿಪರೀತವಾಗಿ ತರ್ಕ ಮಾಡ್ತಾ ಇದ್ದಾನೆ, ನೀವೇನ್ ಮಾಡಬೇಕು? ಕಾಲು ಸಲಾಮ, ಸಲಾಮ್ ಅಂತ ಹೇಳಿ ದೂರ ಹೋಗಿ ಅಂತ ಕುರ್ಆನ್ ಹೇಳು. ಲನಾ ಅಅಮಾಲುನಾ ವಲಕುಮ್ ಅಮಾಲುಕುಮ್, ನನಗೆ ಕೆಲಸ ಇದೆ, ನನಗೆ ನನ್ನ ಕೆಲಸ ಇದೆ, ನಿನಗೆ ನಿನ್ನ ಕೆಲಸ ಇದೆ, ಆದ್ದರಿಂದ ಸಲಾಮ. ಅವನಿಗೆ ಸಲಾಮ್ ಹೇಳಿ ನೀವು ದೂರ ಹೋಗಿಬಿಡಿ. ಅವನೊಂದಿಗೆ ಚರ್ಚೆ ಮಾಡ್ಲಿಕ್ಕೆ, ವಾದ ಮಾಡ್ಲಿಕ್ಕೆ, ತರ್ಕ ಕುತರ್ಕಗಳನ್ನು ಮಾಡ್ಲಿಕ್ಕೆ ಅಲ್ಲಿ ನಿಲ್ಬೇಡಿ ಅಂತ ಕುರ್ಆನ್ ಹೇಳು. ಹೀಗೆ ಸಹೋದರ ಸಹೋದರಿಯರೇ, ಯಾರೊಂದಿಗೆ ಹೇಗೆ ಮಾತಾಡಬೇಕು ಅಂತ ಕುರ್ಆನ್ ಹೇಳಿಕೊಟ್ಟಿದೆ. ಫಿರೌನ ಬಳಿಗೆ ಹೋಗುವುದು, ಮೂಸಾ ಅಲೈಹಿ ಸಲಾತು ವಸ್ಸಲಾಂ ಬಹಳ ದೊಡ್ಡ ಶತ್ರು. ಇನ್ನಹೂ ತ್ವಗ, ಅಲ್ಲಾಹನೇ ಹೇಳುವುದು ಇನ್ನಹೂ ತ್ವಗ. ಫಿರೌನೊಬ್ಬ ಸಾಮಾನ್ಯ ಧಿಕ್ಕಾರಿ ಅಲ್ಲ, ಅವ ತ್ವಗ, ಮಿತಿ ಮೀರಿದವ, ಅವ ಅಕ್ರಮಿ, ಎಲ್ಲ ಮೇರೆಗಳನ್ನು ಮೀರಿದ ಧಿಕ್ಕಾರಿ ಅವ.
ಫಕೂಲಾ ಲಹು ಕೌಲನ್ ಲಯ್ಯಿನಾ. ಆದರೆ ನೀವು ಹೋಗಿ ಏನ್ ಮಾಡಬೇಕು? ಆ ದುಷ್ಟನ ಬಳಿ ಹೋಗಿ ಬಹಳ ಮೃದುವಾದ ಮಾತುಗಳನ್ನಾಡಬೇಕು, ಅತ್ಯಂತ ಒಳ್ಳೆಯ ಮಾತುಗಳನ್ನಾಡಬೇಕು. ಕುರ್ಆನ್ ಕಲಿಸಿಕೊಟ್ಟ ಫಿಲಾಸಫಿ ಅದು. ನಿಮ್ಮ ಮಾತಿನಿಂದ ಯಾರು ನಿಮ್ಮಿಂದ ದೂರ ಆಗಬಾರದು, ಪ್ರತಿಯೊಬ್ಬರೂ ನಿಮಗೆ ನಿಕಟರಾಗಬೇಕು. ಇಸ್ಲಾಮೋಫೋಬಿಯಾದ ಕಾಲದಲ್ಲಿ ಮುಸ್ಲಿಮರ ವಿರುದ್ಧ, ಮುಸ್ಲಿಂ ಇಸ್ಲಾಮಿನ ವಿರುದ್ಧ ನಿರಂತರ ಅಪಪ್ರಚಾರಗಳು ನಡೆಯುವಾಗ ಈ ಅಪಪ್ರಚಾರಗಳನ್ನು ಹೋಗಲಾಡಿಸುವಲ್ಲಿ, ಜನರ ಮೇಲೆ ಪ್ರಭಾವ ಬೀರುವಲ್ಲಿ ನಿಮ್ಮ ವರ್ತನೆ, ನಿಮ್ಮ ಕ್ಯಾರೆಕ್ಟರ್ ಬಹಳ ಮುಖ್ಯವಾದದ್ದು. ಆ ಕ್ಯಾರೆಕ್ಟರ್ಗಳ ಪೈಕಿ ನಿಮ್ಮ ಮಾತು ಅದು ಬಹಳ ದೊಡ್ಡ ಪಾತ್ರ ವಹಿಸ್ತದೆ. ಮುಸ್ಲಿಂ ಸಮುದಾಯದ ಬಗ್ಗೆ ಇರುವ ಅಪಪ್ರಚಾರಗಳನ್ನು ಹೋಗಲಾಡಿಸುವಲ್ಲಿ, ಇಸ್ಲಾಮೋಫೋಬಿಯಾವನ್ನು ದೂರೀಕರಿಸುವಲ್ಲಿ ನೀವು ಜನರೊಂದಿಗೆ ಆಡುತ್ತಿರುವ ಮಾತುಗಳು, ಜನರೊಂದಿಗೆ ನಿಮ್ಮ ವರ್ತನೆ, ಅದಕ್ಕೆ ಬಹಳ ದೊಡ್ಡ ಪಾತ್ರ ಇದೆ ಎಂದು ಸಹೋದರ ಸಹೋದರಿಯರೇ ನಮಗೆ ಗೊತ್ತಿರಬೇಕು. ಆದ್ದರಿಂದ ಸತ್ಯವಿಶ್ವಾಸಿಗಳು, ಅಲ್ಲಾಹನ ಪ್ರವಾದಿ ಹೇಳಿದರು, ಅಲ್ ಹಯಾ ವಲ್ ಅಯ್ಯು ಶುಅಬತಾನಿ ಮಿನಲ್ ಈಮಾನ್. ನಾಚಿಕೆ ಮತ್ತು ಮಿತವಾದ ಮಾತು ಅದು ಈಮಾನ್ನ ಲಕ್ಷಣ. ನಾಚಿಕೆ ಸ್ವಭಾವ ಇದೆ ಒಬ್ಬನಿಗೆ, ಅಸಂಬದ್ಧವಾಗಿ ಅವ ವರ್ತಿಸುವುದಿಲ್ಲ. ಎರಡನೆಯದು ಮಿತವಾದ ಮಾತು, ಬಹಳ ಕಡಿಮೆ ಮಾತಾಡುವುದು, ಅಗತ್ಯ ಇದ್ದರೆ ಮಾತ್ರ ಮಾತಾಡುವುದು, ಅಗತ್ಯ ಇದ್ದರೆ ಮಾತ್ರ. ಅಲ್ಲಾಹನ ಪ್ರವಾದಿ ಹೇಳಿದ್ದಾರೆ, ಅದು ನಿಮಗೆ ಈಮಾನ್ ಇದೆ ಎಂಬುದರ ಲಕ್ಷಣ. ಶುಅಬತಾನಿ ಮಿನಲ್ ಈಮಾನ್, ಈಮಾನ್ನ ಪ್ರೂಫ್ ಅದು. ವಲ್ ಬದಾഉ ವಲ್ ಬಯಾನು ಶುಅಬತಾನಿ ಮಿನನ್ ನಿಫಾಕಿ. ಅಶ್ಲೀಲ ಮಾತುಗಳನ್ನಾಡುವುದು, ಅಸಭ್ಯವಾದ ಮಾತುಗಳನ್ನಾಡುವುದು, ಡಬಲ್ ಮೀನಿಂಗಿನ ಮಾತುಗಳನ್ನು ಹೇಳುವವರು ಇರ್ತಾರೆ ಕೆಲವು. ಬಾಯಿ ತೆರೆದರೆ ಕೆಲವರು ಅಶ್ಲೀಲ ಮಾತಾಡುವುದು, ಅಸಭ್ಯವಾದ ಮಾತು, ಕೆಟ್ಟ ಮಾತು. ಮಕ್ಕಳೊಂದಿಗೆ ಕೂಡ ಮಕ್ಕಳನ್ನು ಕೆಟ್ಟ ಹೆಸರಿನಿಂದ ಕರೆಯುವವರು ಧಾರಾಳ ಇದ್ದಾರೆ. ಏ ಶೈತಾನ್ ಅಂತ ಮಕ್ಕಳನ್ನು ಕರೆಯುವ ಎಷ್ಟಪ್ಪಂದಿರಬೇಕು ಸಮಾಜದಲ್ಲಿ. ಅಸಭ್ಯ ಮಾತು, ಅಶ್ಲೀಲವಾದ ಮಾತು. ಅದೇ ರೀತಿ ವಲ್ ಬಯಾನು, ವಿಪರೀತವಾಗಿ ಮಾತಾಡ್ತಾ ಇರು, ಮಾತಾಡ್ತಲೇ ಇರು, ಹೆಚ್ಚು ಮಾತಾಡು. ಶುಅಬತಾನಿ ಮಿನನ್ ನಿಫಾಕಿ, ನಿಫಾಕಿನ ಲಕ್ಷಣ ಅದು. ಅವ ಮುನಾಫಿಕ್ ಎಂಬುದರ ಪ್ರೂಫ್ ಅದು ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟರು. ಆದ್ದರಿಂದ ಸಹೋದರ ಸಹೋದರಿಯರೇ, ನಾವು ಬದುಕುತ್ತಿರುವ ಸಮಾಜದಲ್ಲಿ ಇಸ್ಲಾಮಿನ ಸಂಸ್ಕಾರದೊಂದಿಗೆ ಬದುಕಲಿಕ್ಕೆ ಬಹಳ ದೊಡ್ಡ ಸವಾಲುಗಳಿವೆ. ಈ ಸಮಾಜದಲ್ಲಿ ನಮ್ಮ ಮಾತುಗಳು, ಪ್ರತಿಯೊಬ್ಬನ ಪ್ರತಿಯೊಂದು ಮಾತುಗಳು ಕೂಡ ಅದು ಅತ್ಯಂತ ಜವಾಬ್ದಾರಿಯುತವಾಗಿರಬೇಕು. ಎಲ್ಲಿ ಸಮಾಜದಲ್ಲಿ ಯಾರೊಂದಿಗೆ ಮಾತ್ರ ಅಲ್ಲ, ಮನೆಯಲ್ಲಿ ಮಕ್ಕಳೊಂದಿಗೆ, ಪತ್ನಿಯೊಂದಿಗೆ, ನೆರೆಕರೆಯವರೊಂದಿಗೆ, ಯಾರೊಂದಿಗೆ ಇರಲಿ, ಎಲ್ಲಾ ಸಂದರ್ಭಗಳಲ್ಲೂ ನಾವಾಡುವ ಮಾತುಗಳು ಬಹಳ ಜವಾಬ್ದಾರಿಯುತವಾಗಿರಬೇಕು, ಬಹಳ ಜವಾಬ್ದಾರಿಯುತವಾಗಿರಬೇಕು. ಆದ್ದರಿಂದಲೇ ನಿಮಗೆ ಮುಸ್ಲಿಂ ಸಮುದಾಯಕ್ಕೆ ಎಲ್ಲಾ ಶುಕ್ರವಾರದಂದು ನೆನಪಿಸಲಾಗುತ್ತದೆ. ಯಾ ಅಯ್ಯುಹಲ್ಲದೀನ ಆಮನು ತಕುಲ್ಲಾಹ ವಕೂಲು ಕೌಲನ್ ಸದೀದಾ. ವಿಶ್ವಾಸಿಗಳೇ, ನೀವು ಅಲ್ಲಾಹನನ್ನು ಭಯಪಡಬೇಕು. ವಕೂಲು ಕೌಲನ್ ಸದೀದಾ, ನೇರವಾದ ಮಾತುಗಳನ್ನು ಆಡಬೇಕು ನೀವು. ಬಹಳ ಒಳ್ಳೆಯ ಮಾತುಗಳು, ಸರಳವಾದ ಮಾತು, ಸತ್ಯವಾದ ಮಾತು, ಖೈರಾದ ಮಾತು. ಯಗ್ಫಿರ್ ಲಕುಂ ದುನೂಬ ಯುಸ್ಲಿಹ್ ಲಕುಂ ಅಮಾಲಕುಂ ವ ಯಗ್ಫಿರ್ ಲಕುಂ ದುನೂಬಕುಂ. ನಿಮ್ಮ ಕರ್ಮಗಳದರಿಂದ ಒಳ್ಳೆಯದಾಗುತ್ತದೆ, ನಿಮ್ಮ ಪಾಪಗಳು ಕ್ಷಮಿಸಲ್ಪಡ್ಲಿಕ್ಕೆ ಇರುವ ನಿಮ್ಮ ವಿಜಯದ ದಾರಿ. ನೀವು ಬಹಳ ಮಾತಾಡುವಾಗ ಬಹಳ ಜಾಗರೂಕತೆ ಪಾಲಿಸಬೇಕು. ನಾವು ಮರೆತು ಬಿಡುತ್ತಿರುವ, ನಮಗೆಲ್ಲ ಗೊತ್ತಿರುವ, ಆದರೆ ನಾವು ಮರೆತು ಬಿಡುತ್ತಿರುವಂತಹ ವಾಸ್ತವಿಕತೆ ಅದು. ಸಹೋದರ ಸಹೋದರಿಯರೇ, ಇಹಲೋಕದ ನೆಮ್ಮದಿಯ ಬದುಕಿಗಾಗಿ ಮತ್ತು ನಾಳೆ ಪರಲೋಕದ ವಿಜಯಕ್ಕಾಗಿ ನಮ್ಮ ಜಹನ್ನಂ ಮತ್ತು ಜನ್ನತ್ತನ್ನು ನಿರ್ಣಯಿಸುವಲ್ಲಿ ನಾವಾಡುವ ಪ್ರತಿಯೊಂದು ಮಾತುಗಳಿಗೂ ಬಹಳ ದೊಡ್ಡ ಪಾತ್ರ ಇದೆ ಎಂಬ ವಿವೇಕ ನಮಗಿರಬೇಕು.